ಮಾಡೋದಲ್ಲ ಎಲ್ಲ ಕಡೆ ಹೋದವಳಪ್ಪ. ಹಾ, ಗುಳು ಗುಳು ಅನ್ನತ್ತವ. ಆಯ್ತು ಸರ್, ಈಗ ಓಡಿ ಹೋಕ್ಕನವ. ಆರಾಮ ಮಮ್ಮಗುರ್ರ? ಹಾ, ನಿಲ್ಲಾಕ ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಅಡಚಣೆ ಐತಿ, ಅಡ್ಜಸ್ಟ್ ಮಾಡ್ಕೊಂಡ ನಿಲ್ರಿ. ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ. ಸೊ ಎಲ್ಲಾ ಕಲಾವಿದ್ರನ್ನ ಒಂದು ಮಕ್ಕಳ ತರ ಎಲ್ಲದಕ್ಕೂ ಸಪೋರ್ಟ್ ಮಾಡೋ ನಮ್ಮ ಅಜ್ಜಾರ್ ಹುಟ್ಟುಹಬ್ಬದ ಶುಭಾಶಯಗಳು ಅಜ್ಜಾರ. ಯಾಕಂದ್ರ ಪ್ರತಿಯೊಂದಕ್ಕೂ ನಮಗ ಎಲ್ಲದಕ್ಕೂ ಸಲಹೆ ಕೊಡ್ತಾರ, ಏನೋ ತೊಂದರೆ ಹೋದ್ರು ಹೇಳ್ಕೊಂಡ್ರು ಅದಕ್ಕೊಂದು ಏನೋ ಒಂದು ಹೇಳ್ತಾರ, ಸಪೋರ್ಟ್ ಆಗಿ ನಿಲ್ತಾರ. ಸೊ ಎಲ್ಲಾರು ಅದಾರ ಇವತ್ತು ಉತ್ತರ ಕರ್ನಾಟಕ ಎಲ್ಲ ಹೆಸರಾಂತ ಕಲಾವಿದ್ರ. ನೀ ಏನ್ ನೋಡತ್ತೆ ಇಲ್ಲಿ? ಅವ್ವಾ. ಸೊ ಬಾಳು ಅಣ್ಣ ಒಬ್ಬ ಮಿಸ್. ಸೊ ಅದಾನ ಅಣ್ಣ ಇಲ್ಲಿ, ಅದೊಂದು ಖುಷಿ ಆಗತ್ತೆ ನಮಗ. ಇವತ್ತ ಇಲ್ಲಿ ಕೂತಂತ ಎಲ್ಲಾ ಕಲಾವಿದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದು ಸಣ್ಣ ಪುಟ್ಟ ನಾವ್ ಹೆಸರು ಮಾಡಿವಪ್ಪ ಅಂದ್ರ ಎಲ್ಲಾ ಹುಲಿಗೂಡ ನಿಮ್ಮಿಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಏನೋ ಒಂದು ಹಾಡ್ ಆತು, ಒಂದು ವಿಡಿಯೋ ಆತು, ಒಂದು ರೀಲ್ಸ್ ಆತು, ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗ್ತಾರ. ಸೊ ಮೈನ್ ಕಪ್, ಈ ಸಲ ಕಪ್ ನಮ್ಮದ ಹನುಮಂತನ ಗೆದ್ದ. ಇನ್ ಏನಾರ ವೇಟಿಂಗ್ದಾಗ ಅದು ಅಂದ್ರ ಬಾಳು ನನ್ನ ಸಂಬಂಧ ವೇಟಿಂಗ್ದಾಗ ಅದು ಎಲ್ಲಾರು ಬೇಡ್ಕೋರಿ, ಅದೊಂದು ಕಪ್ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ. ಸೊ RCB ಗಪ್ಪ, ನನ್ನ ಬಾಯಿ ಸೋತಿಲ್ಲ ಗಪ್ಪ, ಏನಾರ ಅಂದಂಗಿಂದ ಯಾವ ಕೊಡ್ಸ ಇಲ್ಲ ಏನ? ಹಾ, ಸೊ ಬಾಳ ಮಂದಿ ಹೇಳ್ರಿ, ಈಗ ಇಲ್ಲಿ ಕುತ್ಕೊಂಡು ಹೇಳ್ರಿ, ಡೈಲಾಗ್ ಹೇಳ್ರಿ ಅಂತೇಳಿ. ಇಲ್ಲಿ ಯಾವ ವೇದಿಕೆ ನಾವ್ ಎದಕ್ ಬಂದು ಅದನ್ನ ತಲೆಯಾಗಿರ್ಲಿ, ಅವೆಲ್ಲ ಡೈಲಾಗ್ ಹೇಳಕ್ ಹಚ್ಚಬೇಡ್ರಿ, ನನ್ನ ಬಾಯಿ ಸೋತಿಲ್ಲ. ಸೊ ಮೊದ್ಲೇ ಮಾತು ನಮಗ್ ಮೀಡಿಯಾದವ್ರು ಇದ್ದಾರ ಏನ್ ಆಗತ್ತಪ್ಪ ಅಂದ್ರ ಒಂದ್ 20-25 ನಿಮಿಷ ಒಂದ್ ವಿಡಿಯೋ ಓದ್ ಹೋಗಿರ್ತೈತಿ. ಅದ್ರಾಗ ಏನಾರ ಒಂದ್ ಎರಡ ಡೈಲಾಗ್ ಡಬಲ್ ಮೀನಿಂಗ್ ಇರ್ತಾವ, ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮೆಂಟ್ದಾಗ ಇಡೀ ನಮ್ ಕಾಂದಾನ ತೊಗೊಂಡಿರ್ತಾರೋ. ಸೊ ಹಂಗೂ ಬಾಳ ಆಗತ್ತಾವ ನಮಗ. ಸೊ ದಯವಿಟ್ಟು ಯಾವ್ದೋ ಡೈಲಾಗ್ಗಳಾಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಗೋಡ್ರಿ. ಮೊನ್ನೆ ಇದಾಗ್ಯದ, ಇದೇ ಪರ್ಸು ನನ್ನ ಮುಂದೆ ಹೇಳಿ, ನಾನು ಮೊನ್ನೆ ಒಂದು ಡೈಲಾಗ್ ಹೇಳಿನ, ಬಾರಿಸ್ತಂಗಿ ಅಂತ ಹೇಳಿ. 6 ಗಂಟೆಗೆ ಅಪ್ಲೋಡ್ ಮಾಡಿನು, 6 ಏನ್ 7 ತಾಸಿನ ಮಿಲಿಯನ್ ಹೋತದ. ಏನ್ ಇತ್ತಂತದ್ರಾಗ? ಆಮೇಲೆ ಮರನೇ ದಿನ ಒಂದು ಊರಿಂದ ಫೋನ್ ಬರ್ತೈತಿ, ನೀ ಮಾಡಿದ ವಿಡಿಯೋಕ್ ಒಂದ್ ದೊಡ್ಡ ಜಗಳ ಆಗಿತ್ತೈತಿ ಹೇಳಿ. ಸ್ಟೇಷನ್ದಾಗ ಇದ್ರತ್ತವ್ರು. ನಾ ಏನ್ ಮಾಡಿ ಮಾಮ ಅಂದ, ಅದೇನೋ ಡೈಲಾಗ್ಗಳು ಇರ್ತಾವ, ಅವ್ನ್ ಉರ್ಸಾಕ ಅವ್ನ್ ಬಿಟ್ಟಿರ್ತಾನ, ಇವ್ ಉರ್ಸಾಕ ಇವ್ ಬಿಟ್ಟಿರ್ತಾನ, ನಾ ಏನು ಮಾಡ್ಲಿ? ಸೊ ಅಂತ ಡೈಲಾಗ್ಗಳು ಇಲ್ಲಿ ಏನಾರ ಚಲೋ ಚಲೋ ಹೇಳಿದಾಗ ಅಲ್ಲೇ ನಿಂತು ಬಿಡ್ತಾವ. ಇಂಥ ಏನ್ ಕೇಳಿದ್ರೆ ಹೇಳಿದಾಗ ಹಿಂಗ ಈ ನಮೂನಿ ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವ. ಸೊ ಹೇಳುದು ಎಷ್ಟ ಮಾಮಾಗೋರ್ರ, ಇನ್ಸ್ಟಾಗ್ರಾಮ, ಫೇಸ್ಬುಕ್, ಯೂಟ್ಯೂಬ ಅವ ಇವ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡು. ಮೊಬೈಲ್ಗಳು ನೋಡು ಮಾಮನು, ಅವ ಅಟ್ಟ ತರಾಸ್ನಾಗು ಎಬ್ಸ್ಯಾನ ನೋಡಲ್ಲಿ.
ಏನದ ನೋಡು ನೋಡು ನೋಡು, ಬಾಯಿ ನೋಡು, ಮೊಬೈಲ್ ಎಬ್ಸ್ಯಾನ ಗಪ್ಕೊಂಡ್ರು ಅಪ್ಪ. ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿಬಿಟ್ಟೈತ್ ನಮ್ಮ ಜೀವನ. ಯಾಕಪ್ಪ ಅಂದ್ರ ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು ಕೈಯಾಗ ಮೊಬೈಲ್. ನಿನ್ನ ಕೈ ಏ ಯವ್ವ, ನೀವು ಹೊಟ್ಟಿ ಇಟ್ಟಾಕ್ ಬಿಟ್ಟೆ ಎರಡ್ ಸಣ್ಣ ವಯಸ್ಸಿನಾಗ ಏನ್ ಸರಿ ಅಟ. ಸೊ ಬಹಳಷ್ಟು ಕಲಾವಿದರು ಅದಾರು, ಟೈಮ್ ಬಾಳ ಐತಿ. ಇಲ್ಲ ವಿನಾಯಕ್ ಅದಾನು, ನೀ ಹಾಡ್ದಿಲ್ಲ ಯಾವ ಹೊಟ್ಟಿಗೆ ಯಾವ. ಹಾ, ಸೊ ಇನ್ನ ಬಹಳ ಸಿಂಗರ್ಗಳು ಅದಾರ, ಲೇಡೀಸ್ ಸಿಂಗರ್ಗಳು ಅದಾರ, ವಿನಾಯಕ್ ಅದಾನ, ಪ್ರಭು ಬಂದಾನ, ಇನ್ನ ಬಹಳಷ್ಟು ಕಾರ್ಯಕ್ರಮ ಐತಿ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು, ಏನೋ ಸ್ವಲ್ಪ ಅಲ್ಲಿ ಮೂಲಿ ದಕ್ಕಿ ಮುಕ್ಕಿ ಆದ್ರ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡ್ ಹೊಟ್ಟ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ದಿವಸ ಇದಂತ ವೇದಿಕೆ ಮೇಲೆ ಇರ್ತೀವಿ ನಾವ. ಒಂದೊಂದ್ ಕಡೆ ಏನಾಗೈತಿ, ಡ್ಯಾನ್ಸ್ ಬಂದಾಗ, ಡ್ಯಾನ್ಸರ್ ಬಂದಾಗ ಹಿಂಗ್ ಮಾಡಕ್ ಹೋಗಿ ಮೊಣಕಾಲು ಬಿಡ್ತು, ಕಾಲು ಬಿಡ್ತು ಅಂತೇಳಿ ಹಿಂಗ್ ತಿಂಡಿ ಚಾಲು ಹಾಕೋ. ನೀ ಡಾನ್ ನೀ, ಏ ನೀ ದೊಡ್ಡ ಏನ್ ಡಾನ್? ಅವ್ರವ್ರ ತಿಂಡ್ಯಾಗ ಇಲ್ಲಿ ಕಾರ್ಯಕ್ರಮ ಕಟ್ಸ್ಬೇಡ್ರಿ. ಯಾಕಂದ್ರ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವ. ಸೊ ಫೇಸ್ಬುಕ್ ಇನ್ಸ್ಟಾ ಬಗ್ಗೆ ಹೇಳತ್ತೀನಿ ನಾನು. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಅದಾವ ಮೊಮ್ಮಗರ್ರ? ಇಲ್ಲ, ನಿನ್ನ ಕಡೆ ಇಲ್ಲ. ಮೊದಲ ಸನ್ಮಾನ ನಿನಗ ಆಗ್ಬೇಕು ಏನ? ಈ ಕಾಲದಾಗ ನೀ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರ ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕ. ಹಾ, ಬೇಕ ಬೇಕ. ಸೊ ವಿಶೇಷ ಹಿಂಗೆಲ್ಲ ಅಣ್ಣ ಶೆಲ್ ಹಾಕಣ. ಸೊ ಈ ನಮೂನಿ ನಡ್ದಾವ. ಒಂದ್ ಸಣ್ಣ ಘಟನೆ ಹೇಳ್ಬಿಡ್ತೀನಿ ನಾನು. ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು mobile mobile mobile, Instagram ID. ಹಿಂಗ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಓಣ್ಯಾಗ ದಾಟಿ ಹೊಂಟೀನಿ. ಒಂದು ಮೂರು ಹುಡುಗರು ಸೈಕಲ್ ಆಡ್ಕೋತ ಆಡ್ಕೋತ, ಏ ಲಪಂಗ ರಾಜ, ತಿರುಗಿ ನೋಡಿ, ಹಾ ಹೇಳಪ್ಪ. ನಾನ್ ನಿನ್ನ ಫಾಲೋ ಮಾಡ್ತೇನ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೇನ. ಹಾ, ನಾ ಏನು ಮಾಡ್ಲಿ, ನನ್ನ ಫಾಲೋ ಇಲ್ಲ. ಕೈಯಾಗ ಕಲ್ಲ ಹಿಡ್ದಪ್ಪ ಅವ. ಇನ್ನೇನ್ ಮಾಡ, ಹ್ಞೂಪ ಅಂತ ಹೇಳಿ ಐಡಿ ಹೆಸರು ಕೇಳಿ. ಹಾ ಹಾ, ಆಯ್ತಪ್ಪ, ನೀನ್ ಫಾಲೋ ಮಾಡ್ತಾನ, ನಿನ್ನ ಐಡಿ ಹೆಸರು ಹೇಳಿ. ಇಟ್ಟದ ನಾವ ಏನ್ ಹೇಳ್ಬೇಕು ಐಡಿ ಹೆಸರು? ಆಂಟಿ ಲವರ್ ಆಕ್ಯಾ. ಹಾ, ಐಡಿ ಹೆಸರು ಇದು. ಮತ್ತೊಬ್ಬ ಅವನಿಗೆ ಕೇಳಿ, ಹುಲಿ ನಿನ್ನ ಐಡಿ ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ. ಮೂರನೇದವ ಬನ್ಯಾನ ಮೇಲೆ ಹಿಂಗ ನಿಂತಿದ್ದವ, ಹಾ ನಿಂದಟ್ ಹೇಳಿಬಿಡ, ತಿಂಡಿದ್ರ ಬಾತ್. ಬಾಳ ಗುದ್ದಾಟ್ ನಡ್ದಾವ ಮೊಮ್ಮ ಗೋರ್ಯ. ಕೆಲವೊಂದು ಮಾತುಗಳು ನಗು ಬರ್ತೈತೆ, ಆದ್ರ ಮೊಬೈಲಿಂದ ಬಹಳಷ್ಟು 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 ಜೀವನಾನ ಹಾಕಾಳವು. ಚಲೋ ಚಲೋಕ, ಕೆಟ್ಟ ಕೆಟ್ಟ ಐತಿ. ಏನ್ ಒಳ್ಳೇದೈತಿ ಅಟ್ಟ ಇಷ್ಟ ತಗೋರ ಅಂತ ಹೇಳಕ್ ಇಷ್ಟಪಡ್ತಾನೆ. ಯಾಕಂದ್ರೆ ನಿಮ್ ಕಡೆ ಎರಡೆರಡು ಮೊಬೈಲ್ಗಳು ಇರ್ಬೇಕು ಮೊಮ್ಮಗೋರ್ಯ. ಒಂದ್ ಮನಿಗ್ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡಕ. ಆ ರಾತ್ರಿ 3 ಗಂಟೆ ಮಟ ವಿಡಿಯೋ ಕಾಲ್ದಾಗ ಜಾಡ್ಸ್ಬೇಕಲ್ಲ ಮುಸುಕ್ ಹಾಕಿ. ಆ 3 GB net ಖಾಲಿ ಮಾಡಿ ಕಂಪನಿಯಾಗ ಕೇಳ್ಬೇಕ, ಬೀಳೋ ಬಾವಾ ಅಂತ ಹೇಳಿ. ಅಲ್ಲಿ ಮಟ ನಾವೆಲ್ಲಿ ಬೀಳ್ತು? ಸೊ ಈ ಲೆವೆಲ್ ನಡೆದು ಬಿಟ್ಟೆ ಜಗತ್ತ. ಸೊ ಯಾವ್ದು ಡೈಲಾಗ್ ಯಾವ್ದು ಏನೋ ಕೇಳಾಕ್ ಹೋಗ್ಬೇಡ್ರಿ, ಆ ಡೈಲಾಗ್ಗಳನ್ನ ಹಿಡಿಯಂಗಿಲ್ಲ. ಇನ್ನ ಆರ್ಟಿಸ್ಟ್ಗಳು ಬಾಳ ಅದಾರ. ಒಂದ್ RCB dialogue ನಿಮ್ ಸಂಬಂಧ ಹೇಳಿ ದಂಡಿ ಕೂತ್ ಬಿಡ್ಲೆ. ಹಾ?
ರಜಾರ್ ಅದಾರ, ಯಾವ ಡೈಲಾಗ್ ಹೇಳನಾತಿ? ಆ ಫ್ಲೋದಾಗ ನಾ ಎಲ್ಲಾರು ಹೋಗಿ ಬಿಡ್ತೇನ. ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ. ಸೂರಜನ ರಘುವನ ಎಲ್ಲಿದಾನ? ನಾ ಮಾಯಕ್ ಹಿಡಿದು ಬಿಟ್ಟಾಗ ಹೋಗಿ ಬಿಟ್ಟಾನು. ಹಾಸಿಗಳು ಹೆಂಗ್ ಹುಡ್ತಾವ ಅಂದ್ರ, ಲಾಸ್ಟ್ ಟೈಮ್ ನಿಮ್ ಬರ್ಡೇಕ ರಜಾರ್ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತೇಳಿ ಅನೀಸ್ ರಜಾರ್ ಹೇಳ್ರಿ. ನನ್ ಜೋಡಿನ ಆಗಿದ್ದ ಮಾದೇವನಾಗ ಗೊತ್ತೈತೆ. ಇದು ಹಾಸ್ಯ ಆಗೈತೋರಿ. ಮತ್ತ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನು ಕೆಟ್ಟ ಬಯಸಿಲ್ಲ, ಸತ್ರು ಬಯಸುದಿಲ್ಲ. ಒಂದ್ 5 ನಿಮಿಷ ಪ್ರ್ಯಾಂಕ ಚೈಟಿ ಸಡ್ಲಾಗಿತ್ತು ನನಗ. ಹಾ, ಗಾಡಿ ಓಡ್ಸಾವ್ ಏನ ಏನ ಅಜ್ಜಾರ್ ಬರ್ತಡೇ ಮಾಡಿದ್ವು. ಸೂರಜಣ್ಣ ಅಂದ ಸನ್ಮಾನ ಎಲ್ಲ, ಸೂರಜಣ್ಣ ಅಂದ ಸನ್ಮಾನ ಎಲ್ಲ ಮುಗಿತನ. ಆಮೇಲೆ ಮತ್ತೆ ಮುಕುರಿ ಬಿಡ್ತಾರ, ನೀ ದಾಟಿ ಬಿಡ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ ಬಂದ್ರು. ಇವ ಇಲ್ಲಿ ಅದಾನಲ್ಲ, ಇಲ್ಲಿ ಯಾರನ್ನೂ ಬಡ್ಕೊಂಡ್ ಕೂತ, ಇಲ್ಲಿ ಯಾರನ್ನೂ ಬಡ್ಕೊತ ಕೂತ ಜಗಳ ಬಗೆ ಹರಿತು. ಕಾರ್ ಗಾಡಿಯಾಗ ಹತ್ತಿಸಿ ಸೂರಜನ್ನ ಕಳಿಸಿ ಬಿಟ್ಟ. ಊರಿಂತ್ರ ಒಂದ್ 6 ಕಿಲೋಮೀಟರ್ ದಾಟಿದ್ರು ಅಜ್ಜಾರ, ಒಂದ್ MH passing ಗಾಡಿ ಪ್ಯಾ ಪ್ಯಾಂಕ್ ಪ್ಯಾ ಪ್ಯಾಂಕ್ ಚಾಲು ಆತ. ನಮ್ಮ ಹುಡುಗ ಇಟ್ಟ ಮನಿ ಮನಿ ಮದುವೆ ಆಗೈತಿ, 21 ವಯಸ್ಸು ಡ್ರೈವರ್ ಅವ ಪಾಪ. ಹಾ ರಘುವಣ್ಣ ಬಾ, ಹಂಗ ಕಾಮಿಡಿ ಮಾಡೋ ಬಾ. ಸೊ ಡ್ರೈವರ್ಗೆ ಹೇಳಿ, ನಮ್ಮ ಹುಡುಗ ಹೇಳಿ, ಆಕಾಶ ಹಿಂದೆ ಯಾವ್ದು ಅರ್ಜೆಂಟ್ ಐತಿ, ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗೋದಿರ್ತೈತಿ, ಸೈಡ್ ಕೊಡಪ್ಪ ಅನ್ನಿ. MH passing ಗಾಡಿ ಬಹು ಅಂತ ದಾಟ್ತು. ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ, ಹಂಗ ಗಾಡಿ ಅಡ್ಡ ಹಾಕಿರಪ್ಪ. ಇನ್ನು ಒಂದೊಂದ್ ಊರಾಗ ಏನಾಗಿರ್ತೈತಿ, ಮೂರ್ ಮೂರ್ ಸೀಟ್ ಡಿಂಗ್ ಆಗಿರ್ತಾವ, ಎಗರೈಸ್ ಬಗರೈಸ್ ಬಡ್ದು ಶೇರ್ ನಿಷೇಧಾಗ ಸೆಲ್ಫಿಗ್ ಬೆನ್ ಹತ್ತಿರ್ತಾವ. ನಮ್ಗೆ ಯಾವಾಗ ಏನ್ ಅನ್ಸತ್ತಂದ್ರ, ನಮ್ಮ ಸೆಲ್ಫಿಗ್ ಬೆನ್ ಹತ್ತಿ ಅವ್ರು ಬಿದ್ದು ಮೊಣಕಾಲ ಪರ್ಕಾಲ ಮುರ್ಕೊಂಡ್ ಕೆಟ್ಟ ಅನಿಸ್ದಾಗ ನಾವು ನಿಂತು ಒಂದ್ ನಾಲ್ಕೈದು ಸೆಲ್ಫಿ ತಕೊಂಡ್ ಕಳ್ಸಿರ್ತಾವ. ಅದು ಮಾತು ಬೇರೆ. ರಘು ನನ್ನ ಗಾಡಿ ಸಿಂಗಂ ಪಿಕ್ಚರ್ದಾಗ ಅಡ್ಡ ಹಾಕ್ತಾರಲ್ಲ, ಹೆಂಗ್ ನಿಂತಪ್ಪ. ಮುಂದ ಒಂದು ನಾಯಿ ಮರಿ ಹೋಗುದಿಲ್ಲ, ಅಟ್ಟ ಪೂರಾ ಪ್ಯಾಕ್ ಮಾಡಿಬಿಟ್ಟ. ಇನ್ ಇಳ್ದಾರ ಬರ್ತಾನ ಇಲ್ಲ. ಸಣ್ಣಂಗೆ ಡೋರ್ ಓಪನ್ ಆತು. ಇನ್ ನಾನ ನಮ್ಮ ಅವ್ಯಾ ಕೂಡಿ ಯಾರು ನೋಡೋನ್ ತಿಳಿಯತ್ತೆ, ತೆಳಗದ ಐಟಮ್ ತೆಗದ್ರಪ್ಪ ಹಿಂಗ. ಸೋ ಮಾತ್ ಏಳು ಏಳುವರಿ ಸಂಡಾಸ್ ಹೋಗಿ ಬಂದೀನಿ ನಾ ದಿನ. ಇಲ್ಲ ಅಂದ್ರ ಗೊಜ್ಕೋರ್ ಪರಿಸ್ಥಿತಿನ. ನಮ್ಮ ಟೀಮ್ದಾಗ ಒಂದ್ ಹುಡುಗಿ ಇರ್ತಾಳ, ಸ್ಟೆಪ್ಪಿ ಐತಿ ನೋಡಿರ್ಬೇಕು. ಆಕಿ ವಾಯ್ಸ ಚೇಂಜ್ ಆತ್, ಆಕಿ ಸೌಂಡ್ ಚೇಂಜ್ ಆತ್. ನಮ್ಮ ಡ್ರೈವರ 3 ಕಿಲೋಮೀಟರ್ ರಿವರ್ಸ್ ಹೆಂಗ್ ಹೊಡ್ತಾನೆ ಇಂದ ಗಾಡಿ. ಅದು ಪ್ರ್ಯಾಂಕ ಓಕೆ, ಬಟ್ ಆ ಸಿಚುವೇಶನ್ದಾಗ ರಘುವನ್ನ ಪಾಪ ಮಾಡಿದ್ದ ಹಿಂಗ ಒಂದ್ ಏನಾರ ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಹೋಗುನಂತ ಮಾಡಿದ್ದು ಹೊರತು ನಾವಂತೂ ನಿಲ್ಲಲಿಲ್ಲ. ಅವಂಗೆ ಎಲ್ಲಿ ಭೇಟಿ ಹಾಕು ನಾವು? ಅಟುಡಿಗೆ ಯಾರ್ಯಾರು ಕಾಲ್ ಹೋಗಿತ್ತು? ಮಾದೇವನಾಗ ಒಂದ್ ಎರಡು ಕಾಲ್, ಸೂರಜನ್ನಾಗ ಒಂದ್ ಎರಡು ಕಾಲ್, ನಿಂದಂತೂ ನಿಂದಿಂದ ಆಗಿತ್ತು. ನನ್ನ ತಲೆಯಾಗ ಏನ್ ಬರಾಕತ್ತು, ಈ ಕುಡ್ಸಾಲಿ ಅಲ್ಲಿ ಹೊಡೆದಿದ್ಲ ಒಬ್ಬನ, ಅವ ಕಳ್ಸ್ಯಾನ ಆಮೇಲೆ ಮಂದಿನ. ತಲೆಯಾಗ 10ಕ್ಕೆ ನಾಲ್ಕು ವಿಚಾರ ಬರ್ತಾವ್ರಿ.
ಹಿಂಗ ಆಗ್ಬಿಡ್ತಾವ ಹಾಸಿಗಳು. ಇನ್ನೂ ಮಠ ನೆಗಿ ಬರ್ತೈತಿ. ರಘು ನಂದ್ ಫೋನ್ ಬಂದಾಗ ಒಂದೊಂದ್ಸಲ ನೆಗಿ ಬರ್ತದ. ಸಮಾಧಾನ ಆತ ನಿನಗ? ಇಲ್ಲ, ನಾ ಮಸ್ಕಿರ್ ಮಾಡತನು. ಸೊ ಏನಿಲ್ಲ, ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ, ಅದನ್ನ ಹೇಳ್ಬೇಕಂತ ಅನ್ನಿಸ್ತರ ಅಜರ್ ಇವತ್ತು. ಏನ್ರಿ ಕ್ಷಮೆ ಇಲ್ರಿ. ಸೊ ಇನ್ನ ಕಾರ್ಯಕ್ರಮ ಬಾಳ ಐತಿ. RCB ಅಭಿಮಾನಿಗಳು ಯಾರಾದ್ರ ನಮ್ಮ ಮಗುರ? ಹಾ, ಇನ್ನೇನ ಜನವರಿ, ಮಾರ್ಚ, ಏಪ್ರಿಲ್ ಚಾಲುಲ್ಲ ಜಡ್ತಿ. ನೀನು ತಿಂಡಿ, ನನ್ನ ತಿಂಡಿ. ಬೆಳತನಕ ಕೂಡಿ ಇರುದು, ರಾತ್ರಿ ಜಗಳ ಚಾಲು. ಹಾ, ಸೊ ಇನ್ನೊಂದ್ 2 ತಿಂಗಳು, ಇನ್ನು 17 ವರ್ಷ ಕಾದು ಮೊಮ್ಮಗುರ್ರ, ಇನ್ನೊಂದು ವರ್ಷ. ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಹಾ, ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ. ಸಬ್ ಹಮಾರ ಬಾರ್ಸ್ ತಂಗಿ. ಸಾಕ್, ಸಮಾಧಾನ ಆತು. ಸೊ RCB dialogue ಒಂದ್ ಹೇಳಿ ದಂಡಿ ಕೂತ್ ಬಿಡ್ಲಿ ಹೇಳೆ. ಸೊ ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ RCB dialogue. ಏ, ನಾಕ ನಾಕ ಎಂಟತ್ತ. ನೀ ಏನ್ ಸಾಯ್ಲಗ ಬೆಳಿಗ್ಗೆ? ಎಲ್ಲಾರು ಬೇಸಿ ನನಗೆ ಏನಾರು ಹೇಳಕ್ ಐತಿ. ನಾಕ ನಾಕ ಎಂಟತ್ತ. ಹಾ, ಒಂದ್ ಎಲ್ಲಾ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡ್ದಿರ್ತಾವ ಗದ್ದಲ. ಇನ್ನೊಂದು ಸಣ್ಣ ವಿಷಯ ಹೇಳಿ ಬಿಡ್ತೇನೆ, ಮೊಬೈಲ್ದಿಂದ ಎಷ್ಟು ಶಾಣೆ ಆಗ್ಯಾರ ಹುಡುಗರು ಅಂತ ಹೇಳಿ. ನಮ್ಮ ಓನ್ಯಾಗ ಬಾಂಬೆ ಚಳದಾಗ ಮನಿ ನಂದು ಗೋಕಾದಾಗ ಇಟ್ಟಿಟ್ಟ ಹುಡುಗರು ಅದಾವ. ಮೂರನಂತೆ ನಾಲ್ಕನಂತೆ ಸ್ವಲ್ಪ ಉಡಾಳದಾರ ಹುಡುಗರು, ಸಾಯ್ಲಿ ಹೋಗುದಿಲ್ಲ. ಆ ಹುಡುಗರ ಕಾಡಿ ಬೇಡಿ ನಂಬರ್ ತಗೊಂಡ್ರು ನನ್ನ ಕಡೆ. ನಾವ್ ನೀನು ಫಾಲೋ ಮಾಡ್ತವನ್ನ ಹಂಗ ಹಿಂಗ ಅಂತ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತಗೊಂಡ್ ಹೋದ. ಸ್ಟೇಟಸ್ ನೋಡ್ತಾನ, ಕಾಲ್ ಮಾಡಬೇಡ ಒಟ್ಟಂತ ಹೇಳೇ ಕೊಟ್ಟಿನ. ಅವ ಅವ್ರ ಮನ್ಯಾಗ ರೊಕ್ಕ ಕೇಳಿದ್ರೆ ಕೊಡಂಗಿಲ್ಲ ಅವಂಗ. ಆ ಹುಡುಗರಿಗೆ ಯಾರಿಗೂ ಮನ್ಯಾಗ ರೊಕ್ಕನ ಕೊಡಂಗಿಲ್ಲ. ಇಲ್ಲಿ ಒನ್ ಬೈಟ್ ಅಂತ ಪಿಜ್ಜಾ ಅಂಗಡಿ ಐತಿ, ತಿನ್ನೋ ಆಸೆ. ಒಂದ್ 500-600 ರೂಪಾಯಿ ಯಾವನಾರ ಕೆತ್ತಬೇಕಂತ ವಿಚಾರ ಮಾಡಿದವ್ರು. ಏನ್ ಮಾಡ್ಬೇಕ? ನನ್ನ ಫೋಟೋಕ ಪುಣ್ಯಾತ್ಮ ಪುಣ್ಯಾತ್ಮ ಸ್ಟೇಟಸ್ ಹಾಕಿ, ರಾಜಣ್ಣ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡಿ. ನಾನ್ ನೋಡ್ನಿ, ನೋಡಿ, ಹಾ thanks ಅಪ್ಪ. ಮತ್ 4 ಗಂಟೆಗೆ ಹಾಕಿರ, ನಿಂದು ತಾಯಿ. ಮತ್ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡಿ. ಮತ್ತೆ ಕೇಳಿ ಯಾಕೆ ರೋಟ್ ನೋಡಿ ನೋಡಿ. 5 ಗಂಟೆಗೆ ನಾನು ಫೋನ್ ಹಚ್ಚಿ, ನಿಮ್ಗೆ ಏನ್ ಬೇಕಾಯ್ತಿ ಕೇಳಿ. ಒಂದ್ 600 ರೂಪಾಯಿ ಬೇಕಾಯ್ತಿ. ಬಾದುಷಿ ಕೇಳ್ಯಾರ ತಿಳಿ ಅಂತೇಳಿ ಹುಡುಗರು ಒಂದ್ 600 ರೂಪಾಯಿ ಕೊಟ್ನಿ. ಕೊಟ್ಟ 5 ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್. ಒನ್ ಬಡ್ದಾಗ ಕೂತ್ ಕೋಕೋ ಕೋಲಾ ಹಿಡ್ದು ಟುಡೇ ಮೂಡ್. ಗಂಡು ಮಕ್ಕಳಲ್ಲ. ಆಮೇಲೆ ನನಗ ನೀ ಇವತ್ತು 600 ರೂಪಾಯಿ ಚಂದ ಹಿಂಗ್ ಬ್ಯಾಡ್ಸಿರೋಲ್ಲಪ್ಪ ಸುಳಿ ಮಗ ನಿನಗ. ಈ ಮೊಬೈಲ್ದಿಂದ ತೀರಿಗಳು ಇಂಥವೆಲ್ಲ ಬಂದವ ಮೊಮ್ಮಗರ್ರ. ಸೊ ಇರ್ಲಿ, ಜಾಸ್ತಿ ಹೊಕ್ಕ್ಯಾಡ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನು. RCB dialogue ಹೇಳಿ ಹೇಳಿ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತಿ. ಈಗ ಹೇಳತ್ತೆ ನಿನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟು ನಿಮ್ಮ ಅಕ್ಕನ ಬರ್ತೇನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದಿದ್ದಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ. ಸೊ ಎಲ್ಲ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಮನೆ ಮನೆ ವೈರಲ್ ಆಗಿತ್ತ, ಬಹಳಷ್ಟು ಆಗ್ಯಾವ. ಅದ್ರಾಗ ಒಂದ್ ನನ್ನ ಫೇವ್ರೇಟ್ ಡೈಲಾಗ್ ಹೇಳೆ ಹೇಳೆ.
ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬೇಡ. ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನೋ ಬಡಿತೀನಿ ಅಂದಾರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂತ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬರ್ಸೋದು. Thank you, thank you.